ನೀವು ಕೃಷಿ ಆಧಾರಿತ ಉತ್ಪನ್ನಗಳ ವ್ಯಾಪಾರ ವ್ಯವಹಾರದಲ್ಲಿದ್ದೀರಾ? ನಿಮ್ಮ ಬ್ರಾಂಡ್ ಅನ್ನು ಪ್ರಖ್ಯಾತಿಗೊಳಿಸಲು ಉತ್ತಮ ವೇದಿಕೆಯನ್ನು ಹುಡುಕ್ತಾ ಇದ್ದೀರಾ? ಹಾಗಿದ್ದರೆ ನಿಮಗೆ ಇಲ್ಲಿದೆ ಸುವರ್ಣಾವಕಾಶ. ಬರುತ್ತಿದೆ ಕರ್ನಾಟಕದ ಅತ್ಯಂತ ಪ್ರತಿಷ್ಠಿತ ರೈತರತ್ನ ಪ್ರಶಸ್ತಿ ಕಾರ್ಯಕ್ರಮದ ಐದನೇ ಆವೃತ್ತಿ. ಅನ್ನದಾತ ಕೃಷಿಕನ ಸಾಧನೆಯನ್ನು ಬೃಹತ್ ಮಾಧ್ಯಮದಲ್ಲಿ ಪುರಸ್ಕರಿಸಿ ಅವರಿಗೆ ಪ್ರಶಸ್ತಿ ನೀಡುವುದು ಕರ್ನಾಟಕದ ಪ್ರಮುಖ ಜಾಹೀರಾತು ಸಂಸ್ಥೆ innovative advance media management private ಲಿಮಿಟೆಡ್ನ ಕನಸಿನ ಕೂಸು. ಇದಕ್ಕೆ ಸಾಥ್ ನೀಡಿದ್ದು ಕರ್ನಾಟಕದ ಪ್ರತಿಷ್ಠಿತ ಟಿವಿ ಚಾನೆಲ್ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭ ಪತ್ರಿಕೆ. ಕಳೆದ ನಾಲ್ಕು ಸೀಸನ್ಗಳಿಂದ ಇದಕ್ಕೆ ನಾಡಿನ ಪ್ರಮುಖ ಬ್ರ್ಯಾಂಡ್ಗಳು ತಮ್ಮ ಸಿಎಸ್ಆರ್ ಫಂಡ್ನಿಂದ ಪ್ರೋತ್ಸಾಹಿಸುತ್ತಾ ಬಂದಿದೆ. ಈ ಪ್ರತಿಷ್ಠಿತ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ನೂರಾರು ಅಸಾಧಾರಣ ರೈತರನ್ನು ಗುರುತಿಸಿ ಅವರನ್ನು ಬೆಂಗಳೂರಿನ ಪಂಚತಾರಾ ಹೋಟೆಲ್ಗೆ ಆಹ್ವಾನಿಸಿ ಸೆಲೆಬ್ರಿಟಿಗಳು ಮತ್ತು ಮಂತ್ರಿಗಳಿಂದ ಸನ್ಮಾನಿಸಲಾಗುತ್ತಿತ್ತು. ವಿಶೇಷವೆಂದರೆ ಈ ಬಾರಿಯ ರೈತರತ್ನ ಪ್ರಶಸ್ತಿಯ ಐದನೇ ಆವೃತ್ತಿಯು ಹಿಂದೆಂದಿಗಿಂತಲೂ ಹತ್ತು ಪಟ್ಟು ವಿಜೃಂಭಣೆಯಿಂದ ನಡೆಯಲಿದೆ. ಈ ಬಾರಿ ಪಂಚತಾರಾ ಹೋಟೆಲ್ ಬದಲು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಈ ಸಮಾರಂಭ ಏರ್ಪಡಿಸಲಾಗಿದೆ. ಇಲ್ಲಿ ಸರಿಸುಮಾರು ಎರಡು ಸಾವಿರ ಜನ ರೈತಾಪಿ ವರ್ಗದವರನ್ನು ಆಹ್ವಾನಿಸಿ ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಮತ್ತು ಶ್ರೀಮತಿ ಮಾತೃಶ್ರೀ ಹೇಮಾವತಿ ಹೆಗ್ಡೆ ಅವರ ಉಪಸ್ಥಿತಿಯಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ಮಾಡಲಾಗುತ್ತದೆ. ಇದರೊಂದಿಗೆ ಲಕ್ಷಾಂತರ ಜನರಿಗೆ ಬೃಹತ್ ಕೃಷಿ ಎಕ್ಸ್ಪೋ ನಡೆಸಲಾಗುತ್ತದೆ. ಇದರಲ್ಲಿ ಹಲವಾರು ಕೃಷಿ ಬ್ರ್ಯಾಂಡ್ಗಳು ಪಾಲ್ಗೊಳ್ಳಲಿದೆ. ಇದರೊಂದಿಗೆ ಎಲ್ಲಾ ಪ್ರಾಯೋಜಕರ ಜೊತೆ ವಿಶೇಷ ವಿಚಾರ ವಿನಿಮಯ ಸಭೆ ನಡೆಯಲಿದೆ. ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಿಸಿದ ಅನೇಕ ಚರ್ಚೆ ಇಲ್ಲಿ ನಡೆಯಲಿದೆ. ಇದು ಕೃಷಿ ಬ್ರ್ಯಾಂಡ್ಗಳಿಗೆ ಉತ್ತಮ ಅವಕಾಶಗಳು ಸೃಷ್ಟಿ ಆಗಲು ವೇದಿಕೆ ಆಗಲಿದೆ. ಪ್ರತಿ ಬಾರಿಯಂತೆ ಈ ಕಾರ್ಯಕ್ರಮ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಪ್ರಸಾರ ಮಾಡಲಾಗುವುದು. ಅನೇಕ ಪ್ಯಾನೆಲ್ ಡಿಸ್ಕಷನ್ಗಳು ನಡೆಯಲಿದೆ. ಈ ಎಲ್ಲಾ ಚಟುವಟಿಕೆಗಳು ಕನ್ನಡಪ್ರಭ ಪತ್ರಿಕೆಯಲ್ಲಿ ವಿವರವಾಗಿ ಪ್ರಕಟ ಆಗಲಿದೆ. ರೈತರತ್ನ ಪ್ರಶಸ್ತಿ ಐದರ ವ್ಯಾಪ್ತಿ ಇಲ್ಲಿಗೆ ಮುಗಿಯುವುದಿಲ್ಲ. ಈ ಬಾರಿ ಸುವರ್ಣ ಟಿವಿ ವಿಶೇಷ ಕೃಷಿ ಕಾರ್ಯಕ್ರಮ ಆರಂಭಿಸಲಿದೆ. ವಾರಕ್ಕೊಮ್ಮೆ ಪ್ರಸಾರವಾಗುವ ಈ ಕಾರ್ಯಕ್ರಮದಲ್ಲಿ ಕೃಷಿ, ಹೈನುಗಾರಿಕೆ, ತೋಟಗಾರಿಕೆ ಸೇರಿದಂತೆ ಗ್ರಾಮೀಣ ಉದ್ಯಮಕ್ಕೆ ಸೇರಿದ ಪ್ರತಿ ಕ್ಷೇತ್ರದಲ್ಲಿ ಹೊಸ ಬೆಳಕು ಬೀರಲಿದೆ. ಇದರಲ್ಲಿ ಕೃಷಿ ಆಧಾರಿತ ಬ್ರ್ಯಾಂಡ್ಗಳ ಉತ್ಪನ್ನಗಳ ವಿವರಗಳು ಸಹ ಪ್ರಸಾರ ಆಗಲಿದೆ. ಈ ಬಾರಿ ರೈತರತ್ನ ಪ್ರಶಸ್ತಿ ಪ್ರಾಯೋಜಕರಿಗೆ ಬಂಪರ್ ಪ್ರಚಾರ ಸಿಗಲಿದೆ. ಎಂದಿನಂತೆ ಸಮಾರಂಭದ ಪ್ರಾಯೋಜಕತ್ವದ ಜೊತೆ ಜೊತೆಗೆ ಕೃಷಿ ಎಕ್ಸ್ಪೋನಲ್ಲಿ ಸ್ಟಾಲ್, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಮಿಸುವ ಲಕ್ಷಾಂತರ ಜನರ ಮುಂದೆ ವ್ಯಾಪಕ ಪ್ರಚಾರ, ಶ್ರೀ ಕ್ಷೇತ್ರ ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ನೊಂದಿಗೆ ಜಂಟಿ ಸಭೆ, ಆರು ತಿಂಗಳ ಕೃಷಿ ಕಾರ್ಯಕ್ರಮದ ಪ್ರಾಯೋಜಕತ್ವ ಮತ್ತು ಕಾಲಕಾಲಕ್ಕೆ ಎಲ್ಲಾ ಪ್ರಾಯೋಜಕರ ಉತ್ಪನ್ನಗಳ ಬಗ್ಗೆ ಪ್ರೊಫೈಲಿಂಗ್ ನೀಡಲಾಗುತ್ತದೆ. ಇದರ ಜೊತೆ F C T, Aston band, L band ಪ್ರೋಮೋಗಳು ಸುವರ್ಣ ನ್ಯೂಸ್ನಲ್ಲಿ ಪ್ರಸಾರ ಆಗುವುದರೊಂದಿಗೆ ಕನ್ನಡಪ್ರಭ ಪತ್ರಿಕೆಯಲ್ಲೂ ಭರ್ಜರಿ ಪ್ರಚಾರ ನೀಡಲಾಗುತ್ತದೆ. ಕಾರ್ಯಕ್ರಮದ ಪ್ರಾಯೋಜಕತ್ವದಿಂದ ಪ್ರಯೋಜನ ಪಡೆಯಬಹುದಾದ ಕ್ಷೇತ್ರಗಳು ಕೃಷಿ ಮತ್ತು ಕೃಷಿ ತಂತ್ರಜ್ಞಾನ, ತೋಟಗಾರಿಕೆಗೆ ಸಂಬಂಧಿಸಿದ ಉಪಕರಣಗಳು, ಪಶುಸಂಗೋಪನೆ, ಸಾವಯವ ಮತ್ತು ಸುಸ್ಥಿರ ಕೃಷಿ, ಯಂತ್ರೋಪಕರಣಗಳು ಮತ್ತು ನೀರಾವರಿ ಪರಿಹಾರಗಳು, ರಸಗೊಬ್ಬರಗಳು ಮತ್ತು ಬೀಜ ಕಂಪನಿಗಳು, ಬ್ಯಾಂಕಿಂಗ್ ಮತ್ತು ಗ್ರಾಮೀಣ ಹಣಕಾಸು, ಮೀನುಗಾರಿಕೆಗೆ ಸಂಬಂಧಿಸಿದ ವ್ಯಾಪಾರಗಳು, ಗ್ರಾಮೀಣ ಮಾರುಕಟ್ಟೆಯನ್ನು ಗುರಿಯಾಗಿಸಿಕೊಂಡಿರುವ ಎಫ್ಎಂಸಿಜಿ ಮತ್ತು ಕನ್ಸ್ಯೂಮರ್ ಬ್ರ್ಯಾಂಡ್ಗಳು.